ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅಕ್ರಮ ಅಂತ ಹೇಳಲಾಗ್ತದೆ. ಆದರೆ ನೂರ ಎಂಬತ್ತೇಳು ಕೋಟಿ ಎಂಜಿ ರೋಡ್ ಬ್ಯಾಂಕ್ಗೆ ಜಮೆಯಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯವರು ಉತ್ತರವನ್ನು ಕೊಟ್ಟಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಪಾತ್ರ ಇಲ್ಲವೇ ಇಲ್ಲ, ನೀವು ಚಕ್ಕಿರಾಕಿಗಳು ಅಂತ ಬಿಜೆಪಿ ವಿರುದ್ಧವಾಗಿ ಸಿದ್ದರಾಮಯ್ಯನವರು ಗುಟರನ್ನ ಹಾಕಿದ್ದಾರೆ. ವಿಧಾನಸಭೆಯಲ್ಲಿ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಪ್ರತಿಪಕ್ಷಗಳು ಮುಗಿಬಿದ್ದಿದ್ವು ಸರ್ಕಾರದ ವಿರುದ್ಧವಾಗಿ. ಈ ಸಂದರ್ಭದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ನೀವು ಚಕ್ಕಿರಾಕಿಗಳು, ಇದರಲ್ಲಿ ನಾಗೇಂದ್ರ ಪಾತ್ರ ಇಲ್ವೇ ಇಲ್ಲ ಅಂತ ಸಿದ್ದರಾಮಯ್ಯನವರು ಉತ್ತರವನ್ನು ಕೊಟ್ಟಿದ್ದಾರೆ.
ನಡ್ಕ ಬಂದಿರತಕ್ಕಂಥದ್ದು ಏ ಕೇಳ್ರಿ ಸ್ವಲ್ಪ, ನಾವು we are ready we are ready for any debate.
ಕನ್ವಿನ್ಸ್ ಮಾಡಕ್ ಬಿಡಿ ಸರ್. ಅಲ್ಲ ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ, ಚರ್ಚೆ ಮಾಡಕ್ ತಯಾರಾಗಿದ್ದೀವಿ. ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡಿಬೇಕು. ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ, ಕ್ವಶನ್ ಅವರ್ ತಗೊಂಡಾದ್ಮೇಲೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಡಿ. ಏನ್ ಸಬ್ಮಿಟ್ ಮಾಡ್ಬೇಕು ಅಂತಾರೆ, ಏನ್ ಸಬ್ಮಿಷನ್ ಮಾಡ್ಬೇಕು ಅಂತಾರೆ ಮಾಡಿ ಮಾಡ್ಲಿ. ಅದನ್ನ ಬಿಟ್ಟು ಗಲಾಟೆ ಮಾಡಿ ಎಲ್ಲ ಎದ್ದು ಗಲಾಟೆ ಮಾಡಿದ್ರೆ ನಮಗೂ ಗಲಾಟೆ ಮಾಡಕ್ ಬರ್ತದೆ, ನಮಗೂ ಗಲಾಟೆ. ಹೇಳ್ರಿ ಸ್ವಲ್ಪ ಕೂತ್ಕೊಳ್ಳಕ್ ಏನಂತೆ ನಿಮ್ಗೆ? ಸ್ವಲ್ಪ ಒಂದ್ ನಿಮಿಷ ಈಲ್ಡಾಗಿ ಈಲ್ಡ್ ಆಗ್ತೀರಾ? ಈಲ್ಡ್ ಆಗಿದ್ದೀರಲ್ಲ. ಸಿ, ಇದು ಅವ್ರು ಒಪ್ಕೊಂಡಿರೋದಲ್ಲ, ನಾಗೇಂದ್ರ ಒಪ್ಕೊಂಡಿರೋದಲ್ಲ. ಅವರು ಇದರಲ್ಲಿ ಮೆನ್ಷನ್ ಮಾಡಿರೋದು ಇಡಿ ಅವರು ಯಾವುದರಲ್ಲಿ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರೋದು. ಅದೆಲ್ಲ ಅಡ್ಮಿಟೆಡ್ ಫ್ಯಾಕ್ಟ್ಸ್ ಅಲ್ಲ, you must understand. ಆಮೇಲೆ ಇನ್ನೊಂದು ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದ್ಬಿಟ್ರು, ನೂರ ಎಂಬತ್ತು ಹೊಡೆದ್ಬಿಟ್ರು ಹೊಡೆದ್ಬಿಟ್ರು ಅಂತ ಹೇಳ್ತಾರೆ. ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ. ನೂರ ಎಂಬತ್ತೇಳು ಕೋಟಿ ಎಂ ಜಿ ರೋಡ್ ಬ್ಯಾಂಕಿಗೆ ಹೋಗಿ ಜಮಾ ಆಗಿದೆ ಅಷ್ಟೇ. ಹೇಳ್ರಿ, ಕೂತ್ಕೊಳ್ರಿ, ಕೂತ್ಕೊಳ್ರಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಲೂಟಿ ಹೊಡೆದ್ರೆ ಒಪ್ಕೊಂಡಾಯ್ತು. ಮುಖ್ಯಮಂತ್ರಿ
ಏ, ಕೂತ್ಕೊಳ್ಳಪ್ಪ. ನನ್ಗೆ ನೋಡಿದ್ದೀನಿ, ಇಂಥವೆಲ್ಲ ಬಹಳ ನೋಡಿದ್ದೀನಿ, ಕೂತ್ಕೊಳ್ರಿ.
ಅಲ್ಲ ರೀ, ವಿರೋಧ ಪಕ್ಷದ
ಮಾನ್ಯ ಅಧ್ಯಕ್ಷರೇ, ತಪ್ಪು ತಪ್ಪು ಮಾಹಿತಿ ರೆಕಾರ್ಡ್ಗೆ ಹೋಗ್ಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವ್ ಮಾತಾಡಪ್ಪ, ಆಮೇಲೆ ಆಮೇಲೆ ಮಾತಾಡಿ, ಆಮೇಲೆ ಮಾತಾಡಿ ಪ್ಲೀಸ್.
ಅಧ್ಯಕ್ಷ ಕುತ್ಕೊಳ್ಳಿ
ಆಮೇಲೆ ಕೂತ್ಕೊಳ್ಳಿ.
ಯಾವ ದರೋಡೆ ಮಾಡ್ಯಾನ ಅವನು ಸೆಂಟ್ರಲ್ ಜೈಲಿಗೆ ಕಳ್ಸನ್.
ನಾನು I am not defending I am not defending I am not defending any person.
ಯಾರು ಹಾಕಿಲ್ಲ. ಯಾವ ನೋಡಿದಾನೋ ಬಿಡು, ಹೋತಾನೆ.
I am not defending, I mean, any facts. ಏ, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಹೇಳೋದ್ ಕೇಳಿಸ್ಕೊಳ್ಳಿ.
ಯಾರು?
ಪಕ್ಷ ನಾಯಕರು ಮಾತಾಡೋ ಮಾತಾಡಿದ್ರ ಮುಖ್ಯಮಂತ್ರಿ ಮಾತಾಡ್ತಾರೆ, ಕೂತ್ಕೊಳ್ಳಿ.
ನಿಮ್ಮ ನಾಯಕರು
ಏ, ಎಂಬತ್ತೊಂಬತ್ತು ಕೋಟಿ ಅಲ್ವೇನ್ರಿ ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು?
ನಿಮ್ಮ ನಾಯಕರು ಇಲ್ಲ ಇದ್ದಾರೆ, ಮಾತಾಡ್ಲಿ ಬಿಡಿ.
ಚೆಕ್ಕಲ್ಲೇ ದುಡ್ಡು ತಗೊಂಡಿರೋ ಕೇಸ್.
ಆ, ನೀವು ಸತ್ಯ ಹರಿಶ್ಚಂದ್ರ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಏ, ಕಿ- ಆಯ್ತಪ್ಪ.
ಚೆಕ್ಕಲ್ಲೇ ದುಡ್ಡು ತಗೊಂಡಿರೋ ಫಸ್ಟ್ ಪ್ರಕರಣ ಕರ್ನಾಟಕದಲ್ಲಿ.
ನಾವು ಏನ್ ಮಾತಾಡಬಾರ್ದು ಅಂತ ಇದೆಯಾ ಇವ್ರದ್ದು? I can't understand. You are in parliamentary democracy, parliament system of government. ನೀವು ಹೇಳ್ತಾ ಇದ್ದೀರಿ, ಕೇಳ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.